Hallelujah, hallelujah. ಪಕ್ಕದಲ್ಲಿ ಕೈ ಕೊಟ್ಟು, ನೀನೇನು ಕೊನೆಯವರೆಗೂ ಬರಲ್ಲಮ್ಮ, ನೀನೇನು ಕೊನೆಯವರೆಗೂ ಬರಲ್ಲ. ಹಲ್ಲೆಲೂಯ. ನಾನೇನು ನಿಮ್ಮ ಜೊತೆ ಕೊನೆವರೆಗೂ ಬರಲ್ಲ, ನೀವೇನು ನನ್ನ ಜೊತೆ ಕೊನೆವರೆಗೂ ಬರಲ್ಲ. ಆದ್ರೆ ನಮ್ಮ ಇಬ್ಬರ ಜೊತೆ ಅವರಿದ್ದಾರೆ. ಹಲ್ಲೆಲೂಯ. ಕೈಗಳ ತಟ್ಟಿ ನಂಬುವವರು ಮಾತ್ರ. ಆದರೆ ಕರ್ತನು, ಆದರೆ ಕರ್ತನು, ಹಲ್ಲೆಲೂಯ, ವಿಶೇಷವಾದ ದೇವರು ನಮ್ಮ ದೇವರು. ಆಮೇನ್. ಅವ್ರ ಬಗ್ಗೆ ಸಾರುವುದಾಗ್ಲಿ, ಅವ್ರ ಬಗ್ಗೆ ಓಡುವುದಾಗ್ಲಿ, ಅವ್ರ ಬಗ್ಗೆ ದುಡಿಯುವುದಾಗ್ಲಿ, ಹಾಲೆಲೂಯ, ಎಷ್ಟು ಭಾಗ್ಯ ರೀ. ಹಾಲೆಲೂಯ, ಆಮೇನ್. ಶುಕ್ರವಾರ ಬೆಳಿಗ್ಗೆ ಉಪವಾಸ ಪ್ರಾರ್ಥನೆ, ಬೆಳಿಗ್ಗೆ ಪ್ರೇಯರು 6 ಗಂಟೆಯಿಂದ 7 ಗಂಟೆವರೆಗೂ, 10ರಿಂದ 12 ಗಂಟೆವರೆಗೂ ಪ್ರೇಯರು, ತಿರ್ಗಾ ಸಂಜೆ ಪ್ರೇಯರು, ತಿರ್ಗಾ ನೈಟ್ ಪ್ರೇಯರು, ತಿರ್ಗಾ ನಾಳೆ ನಿನ್ನೆ ಬೆಳಿಗ್ಗೆ 5:30ರಿಂದ 7ವರೆಗೂ ವಾಗ್ದಾನ ಪ್ರೇಯರು, ಮತ್ತೆ ಸಭಾ ಸ್ಥಾಪನೆ ರಾತ್ರಿ.